ಕಾಂಗ್ರೆಸ್ಗೆ ಬೆಂಬಲ ಘೋಷಿಸಿದ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನೆ ಸಮಿತಿ. ಕೋಮುವಾದಿ ಬಿಜೆಪಿಯನ್ನು ಸೋಲಿಸಲು ಕಾಂಗ್ರೆಸ್ಗೆ ಷರತ್ತುಬದ್ಧ ಬೆಂಬಲ ನೀಡಲು ಕರೆ. ಸಂವಿಧಾನ ರಕ್ಷಣೆಗಾಗಿ ಕಾಂಗ್ರೆಸ್ ಬೆಂಬಲಿಸಿ. ಚಿಂತಾಮಣಿ ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಈ ದೇಶ ಕರೆಸಿಕೊಳ್ಳಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನವೇ ಕಾರಣ. ಆದರೆ ಇಂದು ಬಿಜೆಪಿ ಪಕ್ಷದ ಆಡಳಿತದಿಂದ ಸಂವಿಧಾನ ಅಪಾಯದ ಅಂಚಿಗೆ ತಲುಪಿದೆ ಎಂದು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಮುಖಂಡ ಎನ್ ಮುನಿಸ್ವಾಮಿ ಅವರು ಅಭಿಪ್ರಾಯಪಟ್ಟರು. ದಲಿತ ಸಂಘಟನೆಗಳ ಚಾಲನಾ ಸಮಿತಿ ವತಿಯಿಂದ ನಗರದ ಮಾಳಪಲ್ಲಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ರೈತರ ಜಮೀನನ್ನು ರೈತರೇ ಕೊಂಡ್ಕೊಳ್ಬೇಕು ಎಂದಿದ್ದ ರೈತಪರ ಕಾನೂನನ್ನು ತಿದ್ದುಪಡಿ ಮಾಡಿ ಯಾರು ಬೇಕಾದರೂ ಕೃಷಿ ಜಮೀನನ್ನು ಕೊಂಡ್ಕೊಳ್ಬಹುದು ಎಂಬ ರೈತ ವಿರೋಧಿ ಕಾನೂನನ್ನು ತಂದರು. ಇದರಿಂದ ರೈತ ಜಮೀನು ಕೃಷಿಯೇತರ ಚಟುವಟಿಕೆಗಳಿಗೆ ಬಳಸಿಕೊಳ್ಳಬಹುದಾಗಿದ್ದು, ಇದರಿಂದ ಕೃಷಿ ಚಟುವಟಿಕೆ ತೊಂದರೆಯತ್ತ ಸಾಗ್ತಿದೆ. ಆದ್ದರಿಂದ ಬಿಜೆಪಿ ಪಕ್ಷದಿಂದ ಅಭಿವೃದ್ಧಿ ಅಸಾಧ್ಯ ಎಂಬ ಕಾರಣಕ್ಕೆ ನಾವು ಬಿಜೆಪಿ ಪಕ್ಷವನ್ನು ಹಿಮ್ಮೆಟ್ಟಿಸಬೇಕಿದೆ. ತಿರಂಗ ಧ್ವಜವನ್ನು ಬಿಜೆಪಿ ಕಚೇರಿಗಳ ಮೇಲೆ ಹಾರಿಸಿಲ್ಲ. ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನು ಮಾಡಿದವರು ಇನ್ನು ತಮ್ಮ ಬಿಜೆಪಿ ಕಚೇರಿಗಳ ಮೇಲೆ ತಿರಂಗಾ ಬಾವುಟವನ್ನು ಹಾರಿಸಿಲ್ಲ. ಇವರು ರಾಷ್ಟ್ರೀಯತೆಯ ಬಗ್ಗೆ ಮಾತನಾಡ್ತಾರೆ. ಇಂದ ನೂರಾರು ಜನವಿರೋಧಿ ನೀತಿಗಳನ್ನು ಜಾರಿಗೆ ತಂದಿದ್ದಾರೆ. ಆದ್ದರಿಂದ ಬಿಜೆಪಿ ಪಕ್ಷದಿಂದ ಯಾವುದೇ ಸಹಕಾರ ನಮಗಿರುವುದಿಲ್ಲ. ವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಲು ಜೆಡಿಎಸ್ ಕಾರಣ. ಸಿದ್ದರಾಮಯ್ಯನ ಮೇಲೆ ಜೆಡಿಎಸ್ ಎಸ್ಸಿ ಜಾತಿಯ ವ್ಯಕ್ತಿಯನ್ನು ನಿಲ್ಲಿಸಿದ್ದಾರೆ ಎಂದು ಹೇಳಿದರು.
ಒಕ್ಕೂಟ ವ್ಯವಸ್ಥೆ ಏನಿದೆ, ನಮ್ಮ ರಾಜ್ಯಗಳಿಗೆ ಕೇಂದ್ರ ಅಧಿಕಾರ ಕೊಡ್ತಕ್ಕಂಥ ಆ ವ್ಯವಸ್ಥೆಗೂ ಅದು ವಿರುದ್ಧವಾಗಿದೆ. ಇಲ್ಲಿ ಅನೇಕ ಸಾಂಸ್ಕೃತಿಕ ವೈವಿಧ್ಯಮಯಗೆ ವಿರೋಧವಾಗಿದೆ. ಅದು ಏಕಚಕ್ರಾಧಿಪತ್ಯ, ಏಕಭಾಷೆ, ಏಕಧರ್ಮವನ್ನು ಪ್ರತಿಪಾದನೆ ಮಾಡ್ತಾ ಇದೆ. ಇದು ಬಹುಸಂಖ್ಯಾತರಿರ್ತಕ್ಕಂಥ ಬಹು ಭಾಷೆಗಳಿದ್ದಾವೆ, ಬಹು ಸಂಸ್ಕೃತಿಗಳಿದ್ದಾವೆ. ನಮಗೆ ವಿಧ ವಿಧವಾದಂಥ ಎಲ್ಲ ಇಲ್ಲಿ ಜನ ಬಾಳತಕ್ಕಂಥ ನಿಯಮಾವಳಿಗಳನ್ನು ನಮ್ಮ ಅದರಲ್ಲಿ ಮತ್ತು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದನೆ ಮಾಡ್ತಾ ಇದೆ ನಮ್ಮ ಕಾನ್ಸ್ಟಿಟ್ಯೂಷನ್. ಎಲ್ಲರಿಗೂ ಸರ್ವ ರೀತಿಯಾದ ಹಕ್ಕುಗಳು, ಸರ್ವ ರೀತಿಯಾದ ಸವಲತ್ತುಗಳು ಕೊಡಬೇಕಂತದೆ. ಅದು ಒಟ್ಟಾರೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಒಂದು ಸಂವಿಧಾನ, ಅತ್ಯದ್ಭುತವಾದಂಥ ಒಂದು ಸಂವಿಧಾನವನ್ನು ಕೊಟ್ಟಿದೆ. ಈ ಒಂದುಗೂಡಿ ಸಮ್ಮಿಶ್ರ ಸರ್ಕಾರ ಮಾಡಿದ್ರು. ಆ ನಂತರ ಬೆಳವಣಿಗೆ ನಿಮ್ಗೆ ಗೊತ್ತಾಯ್ತು. ಆ ನಂತರದ್ದು ಈಗಿರ್ತಕ್ಕಂಥ ವಾಮಮಾರ್ಗದಲ್ಲಿ ಬಂದು ಪ್ರಜಾಪ್ರಭುತ್ವ ವಿರೋಧಿ ಮೌಲ್ಯಗಳನ್ನು ಆಪರೇಷನ್ ಕಮಲ ಮಾಡ್ಕೊಂಡು ಈಗ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಈಗ ಜನ ಬೇಸತ್ತಿದ್ದಾರೆ. ಆಮೇಲೆ ಇವ್ರಿಗೆ ಆಹ್ವಾನ ಕೊಟ್ಟವರು, ಆಡಳಿತಕ್ಕೆ ಅವಕಾಶ ಕೊಟ್ಟವರು ಜೆಡಿಎಸ್ ಅವರು. ಸಿದ್ದರಾಮಯ್ಯದಲ್ಲಿ ತಾಜಾ ಉದಾಹರಣೆ ಮುಂದೆ ಹೇಳ್ತೀನಿ. ನಾನು ಮೊನ್ನೆ ಹೊರಗೆ ಹೋಗಿ ಬಂದಿದ್ದೀನಿ.
ಡಿಕ್ಲೇರ್ ಮಾಡಿದ್ರು. ಸಿದ್ದರಾಮಯ್ಯ ಕೋಲಾರಲ್ಲಿ ನಿಂತು ಬಿಡ್ತಾರೆ ಅಂತ ಅಂದ್ಕೊಂಡಿದ್ರು. ಆವಾಗ ಅಲ್ಲಿ ಡಿಕ್ಲೇರ್ ಮಾಡಿದ್ರು. ಇಲ್ಲಿಂದ ಜಾತ್ಯತೀತ ಶಕ್ತಿಯಾಗಿ ಉಳ್ಕೊಂಡಿದ್ರು ಅವರೊಬ್ಬರಿಗೆ ಕರ್ನಾಟಕದಲ್ಲಿ. ಜಾತ್ಯತೀತ ಶಕ್ತಿ ಅದು. ಇಲ್ಲೂ ಕೂಡ ಬಿಜೆಪಿಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ಮುಂದೆ ಕೂಡ ಮಾಡ್ಕೊಳ್ಳಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಮುಂದೆ ಮಾಡ್ಕೊಂಡ್ರೆ ನಾವು ಅದ್ರ ವಿರುದ್ಧ ಹೋರಾಟ ಇದ್ದೇ ಇರ್ತದೆ. ಅದರ ವಿರುದ್ಧ ಇದು ನಾವು ಇವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ ನಾವು ಕಾಂಗ್ರೆಸ್ಗೆ ಇಡೀ ಜನರ ಹಿತ ದೃಷ್ಟಿಯಿಂದ, ದೇಶದ ಹಿತ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥ ತೀರ್ಮಾನದಲ್ಲಿ ಸಂಘಟನೆ ಇದೆ ಹೊರತು ನಾವು ಯಾವತ್ತೂ ಕೂಡ ಅವರ ಇದಿರಲ್ಲ, ಅವ್ರು ಹೇಳ್ದಂಗೆ ನಡ್ಕೊಂಡಿಲ್ಲ. ಅವ್ರ 15 ವರ್ಷ ಅವ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಇವತ್ತು ನಾವು ಸೋಷಿಯಲ್ ಮೂವ್ಮೆಂಟ್ ನಮ್ದು. ತೆಲುಗಲ್ಲಿ ಫುಲ್ ಫುಲ್ ಏನೋ ಕೊರಗುಂಟು ಪುಲ್ಲಗೂರ ಅಂತ ಒಂದು ಹೇಳ್ತಾರೆ, ಹಂಗಾಗಿದೆ. ಎಲ್ಲ ರೀತಿಯಲ್ಲಿ ನಾವು ಹಿಂದೆ ಹೋಗ್ಬಿಟ್ಟಿದ್ವಿ, ಸರ್ವನಾಶ ಆಗಿದೆ. ಇದು JDS ಅವರು ನಮ್ಮ ಶಾಸಕರೀಗ ಅವರಿಗೆ ಅಷ್ಟೊಂದು ಇದಿಲ್ಲ, ನನಗನ್ನಿಸ್ತದೆ ಆಡಳಿತದಲ್ಲಿ ಅಷ್ಟೊಂದು ಅವ್ರಿಗೆ ಇದಿಲ್ಲ ಅಂತ ನನಗೆ ಅನಿಸ್ತದೆ. ಆ ಕಾರಣಕ್ಕೆ ಈಗಾಗ ಜನರಿಗೆ ಮತ್ತೆ ನಾವು ಈ ಏನೇನು ಕಳ್ಕೊಂಡಿದ್ದೀವಲ್ಲ 10 ವರ್ಷದಲ್ಲಿ, ಮತ್ತೆ ಏನಾದರೂ ಮಾಡಬೇಕಂದ್ರೆ ಸುಧಾಕರ್ಗೆ ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಮಾಡ್ಬೇಕಂತ ಮಾಡಿದ್ದೀವಿ. ನಾನು ಸುಧಾಕರ್ ಬಗ್ಗೆ ಒಂದೇ ಮಾತು ಹೇಳ್ತೇನೆ. ನಾನು ಅವರು ಇದ್ದಾಗ ನೋಡಿದ್ದೇನೆ ಅವ್ರು ಏನೇನು ಕೆಲಸ ಮಾಡಿದ್ರು. ನಾನು ಅಂದ್ಕೊಳ್ಳೋದು ಯಾವಾಗ ಸುಧಾಕರ್ 10 ವರ್ಷ ಏನಾದರೂ ಇದ್ದರೆ ನಮಗೆ 20-30 ವರ್ಷ MLA ಬೇಕಾಗಿಲ್ಲ ಅಂತ ಇದ್ದೆ. ಬಟ್ ಅವ್ರು ಭಾಳ ನಿಷ್ಠುರವಾದಿ, ಅವ್ರಿಗೆ ದುಷ್ಟರು ಬಸ್ಟ್ ಅಂದ್ರೆ ಆಗಲ್ಲ. ನಾನು ಭಾಳ ನಾನು ಸಂಶೋಧನೆ ಮಾಡಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಸುಮ್ಮನೆ ಇಲ್ಲ. ದುಷ್ಟರು ಬಷ್ಟರು ಆಗಲ್ಲ ಆತನಿಗೆ. ಆ ಕಾರಣಕ್ಕಾಗಿ ಆತ ನಿಷ್ಠುರವಾದಿಗಳಾಗಿದ್ದಾನೆ. ಯಾರು ಅವರಿಂದ ಈ ಥರದ್ದು ನಿಷ್ಠುರ ಒಳಗಾದ್ರೆ ಅವರೆಲ್ಲ ಅಪಪ್ರಚಾರ ಮಾಡಿದ್ರು. ಅವರು ಅನ್ಯಾಯ, ಅಪಕಾರ. ಇದರ ಫಲಿತಾಂಶ ಏನಾಗಿದೆ ಅಂದ್ರೆ ಇದು ನಾವು ಸಫರ್ ಆಗ್ತಾ ಇದ್ದೀವಿ. ನಾವೆಲ್ಲ ಕ್ಷೇತ್ರ ಸಫರ್ ಆಗ್ತಾ ಇದೀವಿ, ಇವತ್ತು ಹಿಂದೆ ಹೋಗ್ಬಿಟ್ಟಿದೆ. ಅದಕ್ಕೆ ಇಡೀ ಸ್ವಾಭಿಮಾನಿ ಸುಧಾಕರ್ ಮತ್ತು ಕಾಂಗ್ರೆಸ್ ವೋಟ್ ಹಾಕೋದ್ರ ಮುಖಾಂತರ ನಮ್ಮ ಕ್ಷೇತ್ರವನ್ನ ಚೆನ್ನಾಗಿ ಮುಂದುವರಿಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಮಗೆ ನಾವು ಉಪಕಾರ ಮಾಡ್ಕೊಳ್ಳೋಕೆ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಂದು ನಿರ್ಣಯ ಮಾಡಿದ್ದು 96ರಲ್ಲಿ ಸಮಾಜ ಕಲ್ಯಾಣ ಸಚಿವರಿದ್ದಾಗ ಕಾರ್ಗಿಲ್ ಹತ್ರ ಆಗಿತ್ತು. ಅಣ್ಣ ಅವರು ಮತ್ತೆ ಗಡ್ಡ ವೆಂಕಟೇಶನ್ ಅವರೆಲ್ಲ ಇದ್ರು. ಆಮೇಲೆ ಇವರು ಬಂದು doctor Manjula Naik IAS DC ಅವರಿದ್ದರು. ಅವರಿದ್ದಾಗ ಇದು ಕ್ಲೀನಾಗಿ ಬಿಡಿಸಿ ಎಲ್ಲ ಕೊಡಬೇಕು, ಇಲ್ಲೇ ಮಾಡಬೇಕು ಅಂಬೇಡ್ಕರ್ ಭವನ ಅಂದಾಗ ಎಲ್ರಿಗೂ ಗೊತ್ತಿರೋ ವಿಚಾರ. ಅವ್ರೇನೋ ಒಂದು 1200 ಸೀಟ್ ಹಾಕಿ ಒಂದು ಭವನ ಮಾಡಿದ್ರೆ ಬಡವರಿಗೆ ಮದುವೆಗೆ, ಫಂಕ್ಷನ್ಗಳಿಗೆ ಎಲ್ಲಾ ಜಾತಿಯವರು ಮಾಡೋದಕ್ಕೆ ಅನುಕೂಲ ಆಗ್ತದೆ ಮಾಡಿದ್ರು. ಆ ಮಾಡಿದ್ದು 9 ವರ್ಷಕ್ಕಾದ್ರೂ ಅಣ್ಣ ಅವರದ್ದು ಒಂದು ಫಂಕ್ಷನ್ ಆಯ್ತು. ಬಾಬು ಜಗಜೀವನ್ ಪ್ರಶಸ್ತಿ ಕೊಟ್ಟಾಗ ನಾವೆಲ್ಲ ಕರ್ಕೊಂಡು ಹೋಗಿದ್ರೆ ಅಣ್ಣ ಅವರು ನಮ್ಮನ್ನ ವಿಧಾನಸೌಧದಲ್ಲಿ ಕೇಳಿದಾಗ ಆಂಜನೇಯವರು 2 ಕೋಟಿ 93 ಲಕ್ಷ ಆವತ್ತಿನ ಇದಕ್ಕೆ ನಮಗೆ ಸ್ಯಾಂಕ್ಷನ್ ಮಾಡಿದ್ರು. 8 ಬಾರಿ 9 ಬಾರಿ ಅಲ್ಲೇ ನಾವು ಕಾರ್ಯಕ್ರಮ ಮಾಡಿರೋದು ನಿಮ್ಗೆಲ್ರಿಗೂ ಗೊತ್ತಿದೆ. 6 ತಿಂಗಳು ಮಾಡೋದು, 3 ತಿಂಗಳು ನಿಲ್ಸೋದು, ವರ್ಷ ಮಾಡೋದು, 2 ತಿಂಗಳು ನಿಲ್ಸೋದು, ಇದೇ ಆಗ್ತಾ ಇತ್ತು. ಅದರಿಂದ ಇವತ್ತುವರೆಗೂ ನಮ್ಮ JK Krishnareddy ಸಾಹೇಬರು ಈ ಅಂಬೇಡ್ಕರ್ ಭವನ್ಗೆ 1 ರೂಪಾಯಿನೂ ಹಾಕಿಲ್ಲ. ಬೇಕಾದ್ರೆ RTL ಹಾಕಿ ತಗೊಳ್ಳಿ, ಸರ್ಕಾರದಿಂದ ಬಂದಿರೋದು. ಯಾಕೆ ನಿರ್ಲಕ್ಷ್ಯ ಆಗ್ತಾ ಇದೆ? ವಾಲ್ಮೀಕಿ ಭವನ ಯಾಕೆ ನಿರ್ಲಕ್ಷ್ಯ ಆಗ್ತಾ ಇದೆ? ಇಷ್ಟೆಲ್ಲ ಇವತ್ತು ಚಿಂತಾಮಣಿಯಲ್ಲಿ ಮೈನಾರಿಟಿ ಮೈನಾರಿಟಿ ಅಂತಾರಲ್ಲ, ಎಲ್ಲಿ ಒಂದು ಟಿಪ್ಪು ಭವನಕ್ಕೆ ಎಲ್ಲಾದ್ರೂ ಜಾಗ ಕೊಡ್ಲಿಲ್ವೇ? ಎಲ್ಲಿ ಒಂದು ಶಾದಿ ಮಹಲ್ ಕೊಡ್ಲಿಲ್ವೇ? ಎಲ್ಲಿ ಜಾಗ?
ಮುಸ್ಲಿಮ್ಸ್ ಓಟ್ ಬೇಕು, ಎಸ್ಸಿಗಳು ಓಟ್ ಬೇಕು, ಎರಡಕ್ಕೂ ಬೇಕಾಗಿರೋದನ್ನ ಇವ್ರದ್ದು ಯಾಕೆ ಮಾಡಿಲ್ಲ? ಭವನ ಯಾಕೆ ಸರಿಯಾಗಿ ಮಾಡಿಲ್ಲ? ಎಸ್ಟಿ ನಾಯಕರದ್ದು ವಾಲ್ಮೀಕಿ ಭವನ ಯಾಕೆ ಮಾಡಿಲ್ಲ? ಒಂದು ಶಾದಿ ಮಾಲು ಇಲ್ಲ ಒಂದು ಟಿಪ್ಪುದ ಯಾಕೆ ಮಾಡಿಲ್ಲ? ಅದರಿಂದ ದಯವಿಟ್ಟು ಇಂಥ ಟೈಮಲ್ಲಿ ನಮ್ಗೆ ಸುಧಾಕರ್ ಇದ್ರೆ ಇವೆಲ್ಲ ಅನುಕೂಲ ಆಗ್ತಾ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಿಂದ ನಾವು ಇದನ್ನ ಬೆಂಬಲಿಸ್ತಾ ಇದ್ದೀವಿ.